ನಮಸ್ಕಾರ ವೀಕ್ಷಕರೇ, Indian public news ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲ್ಲೂಕಿನ ಶ್ರೀ ಬನಶಂಕರಿ ದೇವಸ್ಥಾನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಮುದಾಯ ಅಭಿವೃದ್ಧಿ ವಿಭಾಗದ ಜನಮಂಗಳ ಕಾರ್ಯಕ್ರಮದಡಿಯಲ್ಲಿ ಮೂರು ಜನ ವಿಶೇಷ ಚೇತನರಿಗೆ ಎರಡು ವೀಲ್ ಚೇರ್ ಮತ್ತು ಒಂದು ಯು ಶೇಪ್ ವಾಕರ ಸಾಮಗ್ರಿಗಳನ್ನು ತಾಲೂಕಿನ ಯೋಜನಾಧಿಕಾರಿಗಳು ಫಲಾನುಭವಿಗಳಿಗೆ ವಿತರಿಸಿದರು. ಇದೇ ಸಂದರ್ಭದಲ್ಲಿ ದೇವಸ್ಥಾನ ಕಮಿಟಿ ಗಣ್ಯರು, ಸ್ವಸಹಾಯ ಸಂಘದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಸೇವಾಪ್ರತಿನಿಧಿಗಳು ಉಪಸ್ಥಿತರಿದ್ದರು. ಸಂಪಾದಕರು ಕಿರಣ್ ಪವಾರ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಹಾಗೆ ಮಲ್ಲಪ್ಪ ಅವ್ರ ಮನೆಗೆ ನಾವು ಭೇಟಿ ಕೊಟ್ಟಿದ್ವಿ. ಭೇಟಿ ಕೊಟ್ಟಾಗ ಅವರ ಪರಿಸ್ಥಿತಿಯನ್ನ, ಅವರ ಒಂದು ಆ, ಪ್ರಸ್ತುತ ಇರ್ತಕ್ಕಂಥ ಒಂದು ಆರೋಗ್ಯ ಸಮಸ್ಯೆಯನ್ನು ನಾವು ಗಮನಿಸಿದಾಗ ಖಂಡಿತವಾಗಿ ಅವರ ಮನವಿಯನ್ನು ನಾವು ಸ್ವೀಕಾರ ಮಾಡಿದ್ವಿ. ಸ್ವೀಕಾರ ಮಾಡಿ ಕಳಿಸಿದ ಒಂದು ಎರಡು ವಾರದಲ್ಲಿ ಇವತ್ತು ಪೂಜ್ಯ ರಾಮನವರು ಕೂಡಲೇ ಅದನ್ನು ಮಂಜೂರು ಮಾಡಿಕೊಟ್ರು. ಏನು ಇವತ್ತು ಅವ್ರಿಗೆ ವೀಲ್ ಚೇರ್ ಬೇಕಿತ್ತು, ವೀಲ್ ಚೇರ್ ಮಂಜೂರು ಮಾಡಿಕೊಟ್ರು. ಇನ್ನೊಬ್ಬರಿಗೆ ವಾಕರ್ ಬೇಕಿತ್ತು, ವಾಕರ್ ಇದು ಯು ಶೇಪ್ ವಾಕರ್ ಬೇಕಿತ್ತು, ಅದನ್ನು ಕೊಟ್ಟು ಕೊಟ್ಟರು. ಅಂದ್ರೆ ಇವತ್ತು ಜನರಿಗೆ ಸ್ಪಂದಿಸುವಂತ ಕೆಲಸವನ್ನ ಧರ್ಮಸ್ಥಳ ಸಂಸ್ಥೆ ಅತಿ ಶೀಘ್ರವಾಗಿ ಸ್ಪಂದಿಸ್ತೈತೆ ಅನ್ನೋದಕ್ಕೆ ಇವತ್ತು ಕೇವಲ ಒಂದು ಎರಡು ವಾರದಲ್ಲಿ ಅವರ ಬೇಡಿಕೆ ಈಡೇರಿದಂತ. ಹಾಗಾಗಿ ಇವತ್ತು ಧರ್ಮಸ್ಥಳ ಸಂಸ್ಥೆ ಅನ್ನೋದು ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡೋದೊಟ್ಟಿಗೆ ಇವತ್ತು ಮುಂಚೂಣಿಯಲ್ಲಿದೆ. ಇವತ್ತು ನಂಬ್ತಿರೋ ಇಲ್ಲೋ, ಆ, ಇಡೀ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥ ಒಂದು ಏಕೈಕ ಸಂಸ್ಥೆ ಅಂದ್ರೆ ಧರ್ಮಸ್ಥಳ ಸಂಸ್ಥೆ. ಯಾಕಂದ್ರೆ ಇದು ನಮಗೆ ಪೂಜ್ಯರು ಮುಂದೆ ಇಟ್ಟ ಹೆಜ್ಜೆಯನ್ನು ಯಾವತ್ತೂ ಹಿಂದಿಟ್ಟಿಲ್ಲ, ಯಾವ ಕಾರ್ಯಕ್ರಮ ಕೂಡ ಅವರು ಸ್ಥಗಿತ ಮಾಡಲಿಲ್ಲ. ಹಾಗಾಗಿ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ರು ಕೂಡ ಯಾವ ಕಾರ್ಯಕ್ರಮ ಕೂಡ ನಮ್ಮಲ್ಲಿ ನಿಂತು ಹೋಗಿಲ್ಲ. ಹಾಗಾಗಿ ಇವತ್ತು ನಿರಂತರವಾಗಿ ನಮ್ಮಲ್ಲಿ ಕಾರ್ಯಕ್ರಮಗಳು ನಡೀತಾ ಇದೆ. ಹಾಗಾಗಿ ಇದೊಂದು ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ, ಈ ಕಾರ್ಯಕ್ರಮಗಳು ತುಂಬಾ ಇವತ್ತು ಅಮ್ಮನವರು ಕೂಡ ಕೆಲವೊಂದು ಕಾರ್ಯಕ್ರಮಗಳನ್ನ ಅವರು ಕೂಡ ಬಂದು ಮಾರ್ಗದರ್ಶನ ಕೂಡ ನಾವು ಮಾಡ್ತಾರೆ. ಪಾಪ ಏನೋ ಒಂದು ಬಿಸ್ನೆಸ್ ಮಾಡ್ತಾ ಅಂತ ಹೇಳ್ತಾರೆ, ಪಾಪ ಅವ್ರಿಗೆ ಲೋನ್ ಕೊಡಿ ಅಂತೇಳಿ ನಿಮ್ಮ ಬೇಡಿಕೆ ನಾವು ತಗೊಂಡು ಎಸ್ ಬಿ I bank ಕೊಟ್ಟಾಗ ಎಸ್ ಬಿ I ಬ್ಯಾಂಕ್ನವ್ರು ನಮ್ಮ ಒಂದು ಒಪ್ಪಿಗೆ ಮೇಲೆ ನಿಮಗೆ ಲೋನ್ ಅನ್ನು ಕೊಡ್ತಾರೆ. ಒಳ್ಳೆ ನೀವು ದುಡ್ಡು ಕಟ್ಟಿದ್ದು ಕೂಡ ವಾಪಸ್ ನಿಮ್ಮ ಖಾತೆಯಲ್ಲಿ ನಿಮ್ಗೆ ಜಮೆ ಆಗುತ್ತೆ. ಕೊಡಿಸೋದು ತರಿಸೋದು ನಾವು ಮಾಡ್ತೀವಿ. ಹಾಗಾಗಿ ಇವತ್ತು ಧರ್ಮಸ್ಥಳ ಸಂಸ್ಥೆ ಅನ್ನೋದು ಸರ್ ಹೇಳುವ ಹಾಗೆ ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ದೊಡ್ಡ ಸಂಕಲ್ಪವನ್ನು ಇಟ್ಕೊಂಡು ಕಳೆದ ನಲವತ್ತ್ ಮೂರು ವರ್ಷದಿಂದ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಪ್ರಾರಂಭವಾದಂಥ ಈ ಸಂಸ್ಥೆ ಕಳೆದ ನಾಲ್ಕು ದಶಕಗಳನ್ನು ಪೂರೈಸಿ ಇವತ್ತು ಐದನೇ ದಶಕಕ್ಕೆ ಕಾಲಿಟ್ಟಿದೆ. ಅಂದ್ರೆ ನಲವತ್ತ್ ಮೂರು ವರ್ಷ ಪೂರ್ಣಗೊಂಡಿದೆ ಈ ಸಂಸ್ಥೆ ಪ್ರಾರಂಭವಾಗಿ. ಆದ್ರೂ ಕೂಡ ಇವತ್ತು ನಿರಂತರವಾಗಿ ನಡೀತಾ ಇದೆ ಅಂತ ಹೇಳಿದ್ರೆ ಗ್ರಾಮದ ಅಭಿವೃದ್ಧಿಯೇ ಈ ಸಂಸ್ಥೆಯ ಒಂದು ಧ್ಯೇಯ. ಹಾಗಾಗಿ ಪೂಜ್ಯರ ದೃಷ್ಟಿಸುವ ಕಾರ್ಯಕ್ರಮಗಳು ಇವಾಗ ನಿರಂತರವಾಗಿ ನಡೀತಾ ಇದೆ. ಹಾಗಾಗಿ ನಮಗೊಂದು ಖುಷಿ ಏನಂತಂದ್ರೆ ಕಳೆದ ಹನ್ನೆರಡು ವರ್ಷದಿಂದ ನಮ್ಮ ಬನಹಟ್ಟಿ ಭಾಗದಲ್ಲಿ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳಿದ್ರೆ ಈ ಭಾಗದ ಹಿರಿಯರು, ಗಣ್ಯರು ನಮಗೆ ಸಹಕಾರ ಕೊಟ್ಟು, ಮಾರ್ಗದರ್ಶನ ಕೊಟ್ಟು, ನಮ್ಮ ಸಂಘದವರು ಕೂಡ ಒಳ್ಳೆಯ ರೀತಿ ಸಹಕಾರ.